ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದ್ವಿತೀಯ ಸ್ಕಂದದಲ್ಲಿ ಪರೀಕ್ಷಿದ್ರಾಜನು ಮಾಡಿದ ವಿವಿಧ ಪ್ರಶ್ನೆಗಳು ಎಂಬ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಶುಕಮಹರ್ಷಿಗಳು ಹೇಳಿದ ಬ್ರಹ್ಮನಾರದ ಸಂವಾದವನ್ನು ಕೇಳಿದ ಪರೀಕ್ಷಿದ್ರಾಜನು ಅವರಲ್ಲಿ ಹೀಗೆ ಅರಿಕೆ ಮಾಡಿಕೊಂಡನು. ಬ್ರಹ್ಮಣ ಚೋದಿತೋ ಬ್ರಹ್ಮಾನ್ ಗುಣಾಖ್ಯಾನೆ ಗುಣಸ್ಯ ಚ ಯಸ್ಮೈ ಯಸ್ಮೈ ಯಥಾ ಪ್ರಾಹ ನಾರದೋ ದೇವದರ್ಶನಃ. ಬ್ರಾಹ್ಮಣೋತ್ತಮರೇ, ದೇವರ್ಷಿ ನಾರದರು ದೇವಸಾಕ್ಷಾತ್ಕಾರ ಸಂಪನ್ನರು. ಅವರ ದರ್ಶನವು ದೇವರ ದರ್ಶನಕ್ಕೆ ಸಮನಾದುದು. ಆ ಮಹಾತ್ಮರಿಗೆ ಬ್ರಹ್ಮದೇವರು, ವತ್ಸ ನಾರದ, ಗುಣಾತೀತನಾದ ಪರಮಾತ್ಮನ ಕಲ್ಯಾಣ ಗುಣಗಳನ್ನು ಲೋಕಕ್ಕೆ ವರ್ಣನೆ ಮಾಡು ಎಂದು ಪ್ರೇರಣೆ ಮಾಡಿದುದಾಗಿ ಹೇಳಿದಿರಿ. ಏತದ್ವೇದಿತುಮಿಚ್ಛಾಮಿ ತತ್ವಂ ವೇದ ವಿದಾಂಬರ ಹರೇರದ್ಭುತ ವೀರ್ಯಸ್ಯ ಕಥಾ ಲೋಕ ಸುಮಂಗಲಾಹ ಕಥಯಸ್ವ ಮಹಾಭಾಗ ಯಥಾಹಮಖಿಲಾತ್ಮನಿ ಕೃಷ್ಣೇ ನಿವೇಶ್ಯ ನಿಸ್ಸಂಗಂ ಮನಸ್ಯ ಮನಸ್ತ್ಯಕ್ಷೇ ಕಲೇವರಂ. ಆ ನಾರದರು ಯಾರು, ಯಾರಿಗೆ ಮತ್ತು ಯಾವ ರೂಪದಲ್ಲಿ ಆ ಬಗೆಗೆ ಉಪದೇಶ ಮಾಡಿದರು ಎಂಬುದನ್ನು ತಿಳಿಸಿರಿ. ಭಗವಂತನು ಅದ್ಭುತವಾದ ಶಕ್ತಿಗಳಿಗೆ ಆಶ್ರಯನಾಗಿರುವನು. ಆತನ ಕಥೆಗಳು ಲೋಕಕ್ಕೆ ಪರಮ ಮಂಗಳವನ್ನು ಉಂಟು ಮಾಡುವವು. ಆತನ ವಿಷಯವಾದ ಮಾತುಗಳನ್ನು ಕೇಳಿಸಿರಿ. ಮಹಾತ್ಮರೇ, ತಾವು ವೇದಜ್ಞರಲ್ಲಿಯೂ ಶ್ರೇಷ್ಠರಾದವರು. ಸಂಗರಹಿತವಾದ ನನ್ನ ಮನಸ್ಸನ್ನು ಸರ್ವಾತ್ಮಕನಾದ ಆ ಶ್ರೀಕೃಷ್ಣನಲ್ಲಿ ತನ್ಮಯವಾಗಿಸಿ ಶರೀರವನ್ನು ಬಿಡಬೇಕೆಂದಿದ್ದೇನೆ. ಅದಕ್ಕನುಗುಣವಾಗಿ ಭಗವದ್ ವಿಷಯವನ್ನು ವರ್ಣಿಸಿರಿ. ಶೃಣ್ವತ ಶ್ರದ್ಧೆಯಾ ನಿತ್ಯಂ ಗಣತಶ್ಚ ಸ್ವಚೇಷ್ಟಿತಂ ಕಾಲೇನ ನಾತಿ ದೀರ್ಘೇಣ ಭಗವಾನ್ ವಿಶ್ವತೆ ಹರಿಹೃದಿ ಪ್ರವಿಷ್ಟ ಕರ್ಣರಂಧ್ರೇಣ ಸ್ವಾನಾಂ ಭಾವ ಸರೋರುಹಂ ಧುನೋತಿ ಶಮಲಂ ಕೃಷ್ಣ ಸಲಿಲಸ್ಯ ಯಥಾ ಶರತ್ ಧೌತಾತ್ಮ ಪುರುಷ ಕೃಷ್ಣ ಪಾದಮೂಲಂ ನಮುಚ್ಚತಿ ನಮುಂಚತಿ ಮುಕ್ತ ಸರ್ವ ಪರಿಕ್ಲೇಶ ಪಾಂಥ ಸ್ವಶರಣಂ ಯಥಾ. ತನ್ನ ದಿವ್ಯ ಲೀಲೆಗಳನ್ನು ಯಾರು ನಿತ್ಯವೂ ಶ್ರದ್ಧೆಯಿಂದ ಶ್ರವಣ ಮಾಡುವರೋ ಮತ್ತು ಸಂಕೀರ್ತನೆ ಮಾಡುತ್ತಾರೋ ಅಂತಹವರ ಹೃದಯವನ್ನು ಶ್ರೀ ಭಗವಂತನು ಶೀಘ್ರದಲ್ಲಿಯೇ ಪ್ರವೇಶಿಸಿ ಅಲ್ಲಿ ಪ್ರಕಟನಾಗುತ್ತಾನೆ. ಆ ಕೃಷ್ಣ ಪರಮಾತ್ಮನು ಕಿವಿಗಳ ರಂಧ್ರಗಳ ಮೂಲಕ ಭಕ್ತರ ಭಾವಮಯವಾದ ಹೃದಯ ಕಮಲವನ್ನು ಪ್ರವೇಶಿಸಿ ಅಲ್ಲಿ ಬೆಳಗುತ್ತಾ ಶರದೃತುವು ಬಗ್ಗಡವಾದ ನೀರಿನ ಕೆಸರು ಕೊಳೆಗಳನ್ನು ಹೋಗಲಾಡಿಸುವಂತೆ ಭಕ್ತರ ಮನಸ್ಸಿನ ಕಶ್ಮಲವನ್ನು ಹೋಗಲಾಡಿಸುತ್ತಾನೆ.
ಮಾರ್ಗದಲ್ಲಿ ಒದಗಿದ ಎಲ್ಲ ಕಷ್ಟಕಾರ್ಪಣ್ಯಗಳನ್ನು ದಾಟಿ ಮನೆಗೆ ಹಿಂದಿರುಗಿದ ದಾರಿಹೋಕನು ಹೇಗೆ ತನ್ನ ಮನೆಯನ್ನು ಬಿಟ್ಟು ಹೋಗುವುದಿಲ್ಲವೋ ಹಾಗೆಯೇ ಭಗವಂತನ ಪ್ರವೇಶದಿಂದ ಹೃದಯ ಶುದ್ಧಿಯನ್ನು ಪಡೆದ ಸುಕೃತಿಯು ಶ್ರೀಕೃಷ್ಣ ಪರಮಾತ್ಮನ ಚರಣ ಕಮಲಗಳನ್ನು ಕ್ಷಣ ಕಾಲವೂ ತೊರೆದು ಹೋಗುವುದಿಲ್ಲ. ಭಗವಂತರೇ, ಜೀವಕ್ಕೆ ಪಂಚಭೂತಗಳ ಸಂಬಂಧವು ಕಿಂಚಿತ್ತೂ ಇಲ್ಲ. ಆದರೂ ಆತನ ಆ ಈ ಶರೀರವು ಪಂಚಭೂತಗಳಿಂದಲೇ ನಿರ್ಮಿತವಾಗುವುದು. ಇದು ಸ್ವಾಭಾವಿಕವಾಗಿಯೇ ಹೀಗೆ ಆಗುವುದೋ ಅಥವಾ ಯಾವುದಾದರೂ ಕಾರಣಕ್ಕೆ ವಶವಾಗಿ ಹೀಗೆ ಆಗುವುದೋ? ಈ ರಹಸ್ಯವು ತಮಗೆ ತಿಳಿದೇ ಇದೆ. ಭಗವಂತನ ನಾಭಿಯಿಂದ ಒಂದು ಕಮಲ ಉಂಟಾಯಿತು ಮತ್ತು ಅದರಿಂದ ಲೋಕವು ಸೃಷ್ಟಿಯಾಯಿತು ಎಂದು ತಾವು ಹೇಳಿದಿರಿ. ಜೀವನಿಗೆ ಇದು ಎಂತಹ ಅವಯವ ಎಂದು ಪರಿಚ್ಛಿನ್ನವಾದ ಅವಯವಗಳು ಇರುವುದು ಸರಿ. ಆದರೆ ಪರಮಾತ್ಮನಿಗೂ ಸೀಮಿತವಾದ ಅವಯವಗಳು ಇರುವುದಾಗಿ ವರ್ಣನೆ ಮಾಡಿದಿರಲ್ಲ, ಇದು ಹೇಗೆ ಹೊಂದುತ್ತದೆ? ಯಾವನ ಅನುಗ್ರಹದಿಂದ ಸರ್ವಭೂತಮಯರಾದ ಬ್ರಹ್ಮದೇವರು ಪ್ರಜೆಗಳನ್ನು ಸೃಷ್ಟಿ ಮಾಡುತ್ತಾರೆಯೋ, ಯಾವನ ನಾಭಿಕಮಲದಿಂದಲೇ ಹುಟ್ಟಿದ್ದರೂ ಆತನ ಕೃಪೆಯಿಂದಲೇ ಅವರಿಗೆ ಆತನ ರೂಪವನ್ನು ಸಂದರ್ಶಿಸಲು ಸಾಧ್ಯವಾಯಿತೋ, ಅಂತಹ ವಿಶ್ವದ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣನೂ ಸರ್ವಾಂತರ್ಯಾಮಿಯೂ ಮತ್ತು ಮಾಯೆಗೆ ಅಧಿಪತಿಯೂ ಆದ ಮಹಾಪ್ರಭು ಪರಮ ಪುರುಷ ಪರಮಾತ್ಮನೂ ಕೂಡ ತನ್ನ ಮಾಯೆಯನ್ನು ತ್ಯಜಿಸಿ ಯಾವುದರಲ್ಲಿ ತನ್ನ ರೂಪವನ್ನು ಯಾವುದರಲ್ಲಿ ಯಾವ ರೂಪದಲ್ಲಿ ಶಯನಿಸುತ್ತಾನೆ? ವಿರಾಟ್ ಪುರುಷನ ಅಂಗಗಳಿಂದ ಲೋಕಗಳು ಮತ್ತು ಲೋಕಪಾಲರು ಉಂಟಾದರೆಂದು ಮೊದಲು ಹೇಳಿದಿರಿ. ಅನಂತರ ಆತನ ಅಂಗಗಳನ್ನು ಲೋಕಗಳ ಮತ್ತು ಲೋಕಪಾಲರ ರೂಪದಲ್ಲಿ ಕಲ್ಪಿಸಿಕೊಳ್ಳಬೇಕೆಂದು ಉಪದೇಶಿಸಿದಿರಿ. ಈ ಎರಡು ಮಾತುಗಳ ತಾತ್ಪರ್ಯವೇನು? ಮಹಾಕಲ್ಪಗಳು ಮತ್ತು ಅವುಗಳೊಳಗಿನ ಅವಾಂತರ ಕಲ್ಪಗಳು ಎಷ್ಟು? ಭೂತಕಾಲ, ಭವಿಷ್ಯತ್ಕಾಲ, ವರ್ತಮಾನ ಕಾಲಗಳ ಅಳತೆಯನ್ನು ಹೇಗೆ ಮಾಡಲಾಗುತ್ತದೆ? ಸ್ಥೂಲ ದೇಹಾಭಿಮಾನಿಗಳಾದ ಜೀವಗಳ ಆಯುಸ್ಸಿನ ಅಳತೆ ಹೇಗೆ? ಕಾಲದ ಸೂಕ್ಷ್ಮ ಗತಿಗಳಾದ ತ್ರುಟಿ ಮುಂತಾದವುಗಳನ್ನು, ಸ್ಥೂಲ ಗತಿಗಳಾದ ವರ್ಷವೇ ಮುಂತಾದವುಗಳನ್ನು ತಿಳಿಯುವುದು ಹೇಗೆ? ಬಗೆ ಬಗೆಯಾದ ಕರ್ಮಗಳಿಗೆ ತಕ್ಕಂತೆ ಜೀವಗಳಿಗೆ ಎಷ್ಟು ಗತಿಗಳು ಹಾಗೂ ಎಂತಹ ಗತಿಗಳು ಉಂಟಾಗುತ್ತವೆ? ದೇವತೆಗಳು, ಮನುಷ್ಯರು ಮುಂತಾದ ಯೋನಿಗಳು ಸತ್ವಗುಣ, ರಜೋಗುಣ ಮತ್ತು ತಮೋಗುಣಗಳ ಫಲವಾಗಿಯೇ ಉಂಟಾಗುತ್ತವೆ. ಅವುಗಳನ್ನು ಬಯಸುವ ಜೀವಗಳಲ್ಲಿ ಯಾವ ಯಾವ ಜೀವಗಳು ಯಾವ ಯಾವ ಯೋನಿಯನ್ನು ಪಡೆಯಲು ಯಾವ ಯಾವ ಪ್ರಕಾರದಿಂದ ಯಾವ ಯಾವ ಕರ್ಮಗಳನ್ನು ಸ್ವೀಕರಿಸುತ್ತವೆ? ಭೂಮಿ, ಪಾತಾಳ, ದಿಕ್ಕು, ಆಕಾಶ, ಗ್ರಹ, ನಕ್ಷತ್ರ, ಪರ್ವತ, ನದಿ, ಸಮುದ್ರ, ದ್ವೀಪಗಳು ಮತ್ತು ಅವುಗಳಲ್ಲಿ ವಾಸಿಸುವ ಜೀವಗಳ ಉತ್ಪತ್ತಿಯಾಗುವುದು ಹೇಗೆ? ಬ್ರಹ್ಮಾಂಡದ ಪರಿಮಾಣವೇನು? ಅದರ ಒಳಗಿನ ಹೊರಗಿನ ಪರಿಮಾಣವೇನು? ಈ ಎರಡನ್ನು ತಿಳಿಸಿರಿ. ಇವುಗಳ ಜೊತೆಗೆ ಮಹಾಪುರುಷರ ಚರಿತ್ರೆ, ವರ್ಣಾಶ್ರಮಗಳ ಭೇದ ಮತ್ತು ಅವುಗಳ ಧರ್ಮಗಳನ್ನು ನಿರೂಪಿಸಿರಿ. ಯುಗಗಳ ಭೇದಗಳನ್ನು, ಅವುಗಳ ಪರಿಮಾಣವನ್ನು, ಬೇರೆ ಬೇರೆ ಯುಗಧರ್ಮಗಳನ್ನು ಮತ್ತು ಭಗವಂತನ ಬೇರೆ ಬೇರೆ ಅವತಾರಗಳ ಆಶ್ಚರ್ಯಕರವಾದ ಚರಿತ್ರೆಗಳನ್ನು ತಿಳಿಸಿರಿ.
ಮನುಷ್ಯರ ಸಾಮಾನ್ಯ ಧರ್ಮ ಮತ್ತು ವಿಶೇಷ ಧರ್ಮಗಳು ಯಾವುವು? ಬೇರೆ ಬೇರೆ ವ್ಯವಸಾಯಗಳುಳ್ಳ ಜನರ ಧರ್ಮಗಳನ್ನು, ರಾಜಋಷಿಗಳ ಧರ್ಮಗಳನ್ನು ಮತ್ತು ಕಷ್ಟದಲ್ಲಿ ಸಿಲುಕಿರುವ ಜನರ ಧರ್ಮಗಳನ್ನು ಉಪದೇಶಿಸಿರಿ. ತತ್ವಗಳು ಎಷ್ಟು? ಅವುಗಳ ಸ್ವರೂಪವೇನು? ಲಕ್ಷಣಗಳಾವುವು? ಭಗವಂತನ ಆರಾಧನೆಯ ವಿಧಿಯೇನು? ಅಧ್ಯಾತ್ಮ ಯೋಗದ ವಿಧಿಯೇನು? ಯೋಗೇಶ್ವರರಿಗೆ ಯಾವ ಯಾವ ಸಿದ್ಧಿಗಳು ದೊರಕುತ್ತವೆ ಮತ್ತು ಅವರಿಗೆ ಕಡೆಯಲ್ಲಿ ಯಾವ ಸಿ ಗತಿ ಸಿಗುತ್ತದೆ? ಯೋಗಿಗಳ ಲಿಂಗ ಶರೀರಗಳ ಭಂಗ ಹೇಗೆ ಆಗುತ್ತದೆ? ವೇದಗಳು, ಉಪವೇದಗಳು, ಧರ್ಮಶಾಸ್ತ್ರಗಳು, ಇತಿಹಾಸ ಮತ್ತು ಪುರಾಣ ಇವುಗಳ ಸ್ವರೂಪ ತಾತ್ಪರ್ಯಗಳೇನು? ಸಮಸ್ತ ಪ್ರಾಣಿಗಳ ಸೃಷ್ಟಿ ಸ್ಥಿತಿ ಪ್ರಳಯಗಳು ಹೇಗೆ ಆಗುತ್ತವೆ? ಯಜ್ಞ ಯಾಗಾದಿಗಳೇ ಮುಂತಾದ ಇಷ್ಟ ಕರ್ಮಗಳು, ಬಾವಿ ತೋಡಿಸುವುದೇ ಮುಂತಾದ ಪೂರ್ತ ಕರ್ಮಗಳು, ಕಾಮ್ಯ ಕರ್ಮಗಳು ಮತ್ತು ಧರ್ಮ ಅರ್ಥ ಕಾಮಗಳೆಂಬ ಮೂರು ಪುರುಷಾರ್ಥಗಳು ಇವುಗಳನ್ನು ಸಾಧಿಸುವ ವಿಧಿಯೇನು? ಪ್ರಳಯ ಕಾಲದಲ್ಲಿ ಪ್ರಕೃತಿಯಲ್ಲಿ ಲೀನಗೊಂಡಿರುವ ಜೀವಿಗಳು ಹೇಗೆ ಉತ್ಪತ್ತಿಯನ್ನು ಹೊಂದುತ್ತವೆ? ಪಾಷಂಡ ಧರ್ಮದ ಉತ್ಪತ್ತಿ ಹೇಗೆ ಆಗುವುದು? ಆತ್ಮದ ಬಂಧ ಮತ್ತು ಮೋಕ್ಷಗಳ ಸ್ವರೂಪವೇನು? ಅದು ಸ್ವರೂಪದಲ್ಲಿ ಹೇಗೆ ಇರುತ್ತದೆ? ಪರಮ ಸ್ವತಂತ್ರನಾದ ಭಗವಂತನು ತನ್ನ ಮಾಯೆಯೊಡನೆ ಹೇಗೆ ಕ್ರೀಡಿಸುತ್ತಾನೆ ಮತ್ತು ಅದನ್ನು ಬಿಟ್ಟು ಹೇಗೆ ಕೇವಲ ಸಾಕ್ಷಿಯಂತೆ ಉದಾಸೀನನಾಗಿ ಬಿಡುತ್ತಾನೆ? ಭಗವಂತರೇ, ಮಹಾಮುನಿಗಳೇ, ಶರಣಾಗತನಾಗಿರುವ ನಾನು ತಮ್ಮಲ್ಲಿ ಅರಿಕೆ ಮಾಡಿಕೊಂಡಿರುವ ಈ ಎಲ್ಲ ಪ್ರಶ್ನೆಗಳಿಗೂ ಕ್ರಮವಾಗಿ ಉತ್ತರಗಳನ್ನು ಅಪ್ಪಣೆ ಕೊಡಿಸಬೇಕು. ತಾತ್ವಿಕವಾಗಿ ಅವುಗಳನ್ನು ನಿರೂಪಣೆ ಮಾಡಿರಿ. ಇತರರು ತಮ್ಮ ಪೂರ್ವ ಪರಂಪರೆಯಿಂದ ಕೇಳಿ ಬಂದಂತೆ ಅನುಷ್ಠಾನ ಮಾಡುವರು. ತಾವಾದರೂ ಸ್ವಯಂಭುವಾದ ಬ್ರಹ್ಮದೇವರಂತೆ ಈ ವಿಷಯಗಳ ಬಗೆಗೆ ಪ್ರ ಪರಮ ಪ್ರಮಾಣರೇ ಆಗಿದ್ದೀರಿ. ಪರಮ ಪೂಜ್ಯರೇ, ನನ್ನ ಹಸಿವು ಬಾಯಾರಿಕೆಗಳ ಬಗೆಗೆ ಕಳವಳ ಪಡಬೇಕಾಗಿಲ್ಲ. ಕ್ರುದ್ಧನಾದ ಬ್ರಾಹ್ಮಣನ ಶಾಪದಿಂದಲ್ಲದೆ ಬೇರೆ ಯಾವ ಕಾರಣದಿಂದಲೂ ನನ್ನ ಪ್ರಾಣವು ಹೋಗುವುದಿಲ್ಲ. ಏಕೆಂದರೆ ನಾನು ತಮ್ಮ ಮುಖಕಮಲದಿಂದ ಹೊರಸೂಸುತ್ತಿರುವ ಭಗವತ್ ಕಥಾಮೃತ ಧಾರೆಯನ್ನು ಪಾನ ಮಾಡುತ್ತಿದ್ದೇನೆ. ಸೂತ ಪುರಾಣಿಕರು ಹೇಳುತ್ತಾರೆ, ಮಹರ್ಷಿಗಳೇ, ವಿಷ್ಣುರಾತ ಅಂದರೆ ಪರೀಕ್ಷಿದ್ರಾಜನು ಹೀಗೆ ಸತ್ಪುರುಷರ ಸಭೆಯಲ್ಲಿ ಭಗವಂತನ ಲೀಲಾಕಥೆಗಳನ್ನು ಹೇಳಲು ಪ್ರಾರ್ಥಿಸಿದ್ದನ್ನು ಕೇಳಿ ಬ್ರಹ್ಮರಾತ ಅಂದರೆ ಶುಕಮಹಾಮುನಿಗಳಿಗೆ ತುಂಬಾ ಸಂತೋಷವಾಯಿತು. ಅವರು ಬ್ರಹ್ಮಕಲ್ಪದ ಆರಂಭದಲ್ಲಿ ಸ್ವಯಂ ಭಗವಂತನೇ ಬ್ರಹ್ಮದೇವರಿಗೆ ಉಪದೇಶ ಮಾಡಿದ್ದ ವೇದ ಸದೃಶವಾದ ಶ್ರೀಮದ್ಭಾಗವತ ಮಹಾಪುರಾಣವನ್ನು ಆತನಿಗೆ ಹೇಳಿದರು. ಪಾಂಡವ ಕುಲತಿಲಕನಾದ ಪರೀಕ್ಷಿದ್ರಾಜನು ತಮ್ಮಲ್ಲಿಟ್ಟ ಪ್ರಶ್ನೆಗಳಿಗೆಲ್ಲ ಉತ್ತರ ಕ್ರಮವಾಗಿ ಉತ್ತರವನ್ನು ದಯಪಾಲಿಸತೊಡಗಿದರು ಎಂಬಲ್ಲಿಗೆ ಮಹಾಪುರಾಣವೋ ಪರಮಹಂಸ ಸಂಹಿತೆಯೋ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದ್ವಿತೀಯ ಸ್ಕಂದದ ಎಂಟನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.